Welcome back. ಕೋಲಾರದಲ್ಲಿ ಬಿರಿಯಾನಿಗೆ ಜನರು ಮುಗಿಬಿದ್ದಿದ್ದಾರೆ. ಪಾಲರ್ ನದಿ ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. KGF ತಾಲೂಕಿನ ನಲ್ಲೂರು ಗ್ರಾಮದ ಅಲ್ಲಿ ನಡೆದಂತ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಿಕನ್ ಬಿರಿಯಾನಿಗೆ ನೂಕು ನುಗ್ಗಲು ಉಂಟಾಗಿದೆ. ಮಳೆ ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಬಿರಿಯಾನಿಗಾಗಿ ಜನರು ಕಿತ್ತಾಟವನ್ನ ನಡೆಸಿದ್ದಾರೆ. ಮಳೆಯ ಕಾರಣ ಕಾರ್ಯಕ್ರಮ ಬೇಗ ಮುಗಿಸಿ ಸಚಿವರು ತೆರಳಿದ್ರು. ಹೀಗಾಗಿ ಜನ ಬಿರಿಯಾನಿಗಾಗಿ ಮುಗಿಬಿದ್ದಿದ್ದಾರೆ. ಇವತ್ತು ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮ ಮುಗಿಸಿ ಸಚಿವರು ಅಲ್ಲಿಂದ ತೆರಳಿದ್ರು. ನಂತರ ಮಳೆ ಬರ್ತಾ ಇತ್ತು. ಮಳೆಯನ್ನು ಲೆಕ್ಕಿಸದೆ ನೋಡಿ ಜನರು ಬಿರಿಯಾನಿಗೆ ಮುಗಿಬಿದ್ದಿದ್ದಾರೆ. ಕೋಲಾರದ ನಲ್ಲೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಬರ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಚಿಕನ್ ಬಿರಿಯಾನಿಗಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. Welcome back. ಕೋಲಾರದಲ್ಲಿ ಬಿರಿಯಾನಿಗೆ ಜನರು ಮುಗಿಬಿದ್ದಿದ್ದಾರೆ. ಪಾಲರ್ ನದಿ ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. KGF ತಾಲೂಕಿನ ನಲ್ಲೂರು ಗ್ರಾಮದ ಅಲ್ಲಿ ನಡೆದಂತ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಿಕನ್ ಬಿರಿಯಾನಿಗೆ ನೂಕು ನುಗ್ಗಲು ಉಂಟಾಗಿದೆ. ಮಳೆ ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಬಿರಿಯಾನಿಗಾಗಿ ಜನರು ಕಿತ್ತಾಟವನ್ನ ನಡೆಸಿದ್ದಾರೆ. ಮಳೆಯ ಕಾರಣ ಕಾರ್ಯಕ್ರಮ ಬೇಗ ಮುಗಿಸಿ ಸಚಿವರು ತೆರಳಿದ್ರು. ಹೀಗಾಗಿ ಜನ ಬಿರಿಯಾನಿಗಾಗಿ ಮುಗಿಬಿದ್ದಿದ್ದಾರೆ. ಇವತ್ತು ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮ ಮುಗಿಸಿ ಸಚಿವರು ಅಲ್ಲಿಂದ ತೆರಳಿದ್ರು. ನಂತರ ಮಳೆ ಬರ್ತಾ ಇತ್ತು. ಮಳೆಯನ್ನು ಲೆಕ್ಕಿಸದೆ ನೋಡಿ ಜನರು ಬಿರಿಯಾನಿಗೆ ಮುಗಿಬಿದ್ದಿದ್ದಾರೆ. ಕೋಲಾರದ ನಲ್ಲೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಬರ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಚಿಕನ್ ಬಿರಿಯಾನಿಗಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ.
Welcome back. ಕೋಲಾರದಲ್ಲಿ ಬಿರಿಯಾನಿಗೆ ಜನರು ಮುಗಿಬಿದ್ದಿದ್ದಾರೆ. ಪಾಲರ್ ನದಿ ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. KGF ತಾಲೂಕಿನ ನಲ್ಲೂರು ಗ್ರಾಮದ ಅಲ್ಲಿ ನಡೆದಂತ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಿಕನ್ ಬಿರಿಯಾನಿಗೆ ನೂಕು ನುಗ್ಗಲು ಉಂಟಾಗಿದೆ. ಮಳೆ ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಬಿರಿಯಾನಿಗಾಗಿ ಜನರು ಕಿತ್ತಾಟವನ್ನ ನಡೆಸಿದ್ದಾರೆ. ಮಳೆಯ ಕಾರಣ ಕಾರ್ಯಕ್ರಮ ಬೇಗ ಮುಗಿಸಿ ಸಚಿವರು ತೆರಳಿದ್ರು. ಹೀಗಾಗಿ ಜನ ಬಿರಿಯಾನಿಗಾಗಿ ಮುಗಿಬಿದ್ದಿದ್ದಾರೆ. ಇವತ್ತು ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮ ಮುಗಿಸಿ ಸಚಿವರು ಅಲ್ಲಿಂದ ತೆರಳಿದ್ರು. ನಂತರ ಮಳೆ ಬರ್ತಾ ಇತ್ತು. ಮಳೆಯನ್ನು ಲೆಕ್ಕಿಸದೆ ನೋಡಿ ಜನರು ಬಿರಿಯಾನಿಗೆ ಮುಗಿಬಿದ್ದಿದ್ದಾರೆ. ಕೋಲಾರದ ನಲ್ಲೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಬರ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಚಿಕನ್ ಬಿರಿಯಾನಿಗಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. Welcome back. ಕೋಲಾರದಲ್ಲಿ ಬಿರಿಯಾನಿಗೆ ಜನರು ಮುಗಿಬಿದ್ದಿದ್ದಾರೆ. ಪಾಲರ್ ನದಿ ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. KGF ತಾಲೂಕಿನ ನಲ್ಲೂರು ಗ್ರಾಮದ ಅಲ್ಲಿ ನಡೆದಂತ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಿಕನ್ ಬಿರಿಯಾನಿಗೆ ನೂಕು ನುಗ್ಗಲು ಉಂಟಾಗಿದೆ. ಮಳೆ ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಬಿರಿಯಾನಿಗಾಗಿ ಜನರು ಕಿತ್ತಾಟವನ್ನ ನಡೆಸಿದ್ದಾರೆ. ಮಳೆಯ ಕಾರಣ ಕಾರ್ಯಕ್ರಮ ಬೇಗ ಮುಗಿಸಿ ಸಚಿವರು ತೆರಳಿದ್ರು. ಹೀಗಾಗಿ ಜನ ಬಿರಿಯಾನಿಗಾಗಿ ಮುಗಿಬಿದ್ದಿದ್ದಾರೆ. ಇವತ್ತು ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮ ಮುಗಿಸಿ ಸಚಿವರು ಅಲ್ಲಿಂದ ತೆರಳಿದ್ರು. ನಂತರ ಮಳೆ ಬರ್ತಾ ಇತ್ತು. ಮಳೆಯನ್ನು ಲೆಕ್ಕಿಸದೆ ನೋಡಿ ಜನರು ಬಿರಿಯಾನಿಗೆ ಮುಗಿಬಿದ್ದಿದ್ದಾರೆ. ಕೋಲಾರದ ನಲ್ಲೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಬರ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಚಿಕನ್ ಬಿರಿಯಾನಿಗಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ.
Welcome back. ಕೋಲಾರದಲ್ಲಿ ಬಿರಿಯಾನಿಗೆ ಜನರು ಮುಗಿಬಿದ್ದಿದ್ದಾರೆ. ಪಾಲರ್ ನದಿ ಸೇತುವೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. KGF ತಾಲೂಕಿನ ನಲ್ಲೂರು ಗ್ರಾಮದ ಅಲ್ಲಿ ನಡೆದಂತ ಕಾರ್ಯಕ್ರಮ ಇದು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಚಿಕನ್ ಬಿರಿಯಾನಿಗೆ ನೂಕು ನುಗ್ಗಲು ಉಂಟಾಗಿದೆ. ಮಳೆ ಬರ್ತಾ ಇದ್ರು ಕೂಡ ಲೆಕ್ಕಿಸದೆ ಬಿರಿಯಾನಿಗಾಗಿ ಜನರು ಕಿತ್ತಾಟವನ್ನ ನಡೆಸಿದ್ದಾರೆ. ಮಳೆಯ ಕಾರಣ ಕಾರ್ಯಕ್ರಮ ಬೇಗ ಮುಗಿಸಿ ಸಚಿವರು ತೆರಳಿದ್ರು. ಹೀಗಾಗಿ ಜನ ಬಿರಿಯಾನಿಗಾಗಿ ಮುಗಿಬಿದ್ದಿದ್ದಾರೆ. ಇವತ್ತು ಕಾರ್ಯಕ್ರಮ ನಡೀತು. ಆ ಒಂದು ಕಾರ್ಯಕ್ರಮ ಮುಗಿಸಿ ಸಚಿವರು ಅಲ್ಲಿಂದ ತೆರಳಿದ್ರು. ನಂತರ ಮಳೆ ಬರ್ತಾ ಇತ್ತು. ಮಳೆಯನ್ನು ಲೆಕ್ಕಿಸದೆ ನೋಡಿ ಜನರು ಬಿರಿಯಾನಿಗೆ ಮುಗಿಬಿದ್ದಿದ್ದಾರೆ. ಕೋಲಾರದ ನಲ್ಲೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಳೆ ಬರ್ತಾ ಇದ್ರು ಕೂಡ ಮಳೆಯನ್ನು ಲೆಕ್ಕಿಸದೆ ಚಿಕನ್ ಬಿರಿಯಾನಿಗಾಗಿ ನೂಕು ನುಗ್ಗಲು ಉಂಟಾಗಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ.